Hello guys, welcome to my YouTube channel Agrotract. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಡಿಕೆ ಬೆಳೆಯಲ್ಲಿ ಅಂತರ ಬೆಳೆಯಾಗಿ ಸೂರ್ಯಕಾಂತಿ ಹಾಕಿದ್ದೀವಿ. ಇಲ್ಲಿ ನೋಡ್ತಾ ಇರ್ಬೋದು, ಭಾಳ ಅಡವಾಗ್ಬಿಟ್ಟಿದೆ. ಆದ್ರೂ ಪರವಾಗಿಲ್ಲ, ಕಸು ಇರೋ ಕಾರಣ ಸೂರ್ಯಕಾಂತಿ ಚೆನ್ನಾಗಿ ಬಂದಿದೆ. ಈಗ ಹೂ ಬಿಡ್ತಾಯಿದೆ. ಅಡಿಕೆ ಅಂತರ ಬೆಳೆಯಾಗಿ ಬಾಳೆ ಮತ್ತು ಅಡಿಕೆ ಮತ್ತು ಅದ್ರ ಮಧ್ಯೆ ಸೂರ್ಯಕಾಂತಿ ಹಾಕಿದ್ವಿ. ನೋಡೋಣ ಅಂತ ಟ್ರೈ ಮಾಡೋಕ್ಕೆ. ಇದೇನು ಆ್ಯಕ್ಚುಲಿ ಹಾಕ್ಬಾರ್ದು, ಕಸು ಎಲ್ಲ ಎಳ್ಕೊಳ್ಳುತ್ತೆ, ದ್ವಿದಳ ಧಾನ್ಯದ ಹಾಕಬೇಕು. ಆದ್ರೂ ಹಾಕಿದ್ದೀವಿ ನಾವು, ಇರಲಿ ನೋಡೋಣ ಅಂತ. ಒಂದು 4 ಸಾಲ ಹೆಂಗೆ ಬರುತ್ತೆ ಏನು ಅಂತ. ಸೊಪ್ಪಿನ ಬೀಜ ಸ್ವಲ್ಪ ಅವು ಇವು ಭಾಳ ಇದಾಗ್ಬಿಟ್ಟಿದೆ. ನೋಡ್ತಾ ಇರ್ಬೋದು ಸೂರ್ಯಕಾಂತಿ ಇದು ಇಲ್ಲಿ ಕಾಣ್ತಾ ಇದೆಯಲ್ಲ, ಪರವಾಗಿಲ್ಲ, ನಾವು ಅಂದ್ಕೊಂಡಿದ್ದಕ್ಕೆ ಇಂಥ ಚೆನ್ನಾಗೇ ಬಂದಿದೆ. ಇದು ಭಾಳ ಅಡವಾಗಿದೆ ಅಂದರೆ ಹತ್ತತ್ರ ಮೀನ್ಸ್ ದೂರ ದೂರ ಹಾಕ್ಬೇಕಿತ್ತು, ಸ್ವಲ್ಪ ಹತ್ತತ್ರ ಹಾಕ್ಬಿಟ್ಟಿದ್ದೀವಿ, ಭಾಳ ಹತ್ರ ಹತ್ರ ಹಾಕಿದ್ದೀವಿ. 10 ಸಾಲ ಆಗೋದನ್ನ 5 ಸಾಲ ಹಾಕಿದ್ದೀವಿ. ಇದು ನೋಡ್ಬೋದು, ಈ ಥರ ಹೂವು ಬಿಡ್ತಾ ಇದೆ. ಇದರ ಹೂ ಕಟ್ಟಿದೆ. ಇದು ನೀವು ಹೂವು ಬಿಡಬೇಕಿದು. ನೋಡ್ತಾ ಇರ್ಬೋದು. ಇಲ್ಲಿ ಅಲಸಂದೆ ಹಾಕಿದ್ವಿ. ಇದು ಸ್ವಲ್ಪ ರೋಗ ಈಗ ಬಿದ್ದು ಇದಾಗಿದೆ. ಇದು ರೂಟ್ ರೂಟ್ ಕೈ ಬಿಡ್ತೀನಿ, ಗೊಬ್ಬರ ಆಗುತ್ತೆ. ಇಲ್ಲಿ ನೋಡ್ಬೋದು, ಬಾಳೆನ ಹಾಕಿದ್ದೀವಿ, ಬಾಳೆನೂ ಬರ್ತಾ ಇದೆ, ಸಣ್ಣ ಸಣ್ಣ ಬಾಳೆಹಣ್ಣು ಇದೆ. ಇಲ್ಲಿ ಸೂರ್ಯಕಾಂತಿ ಇಲ್ಲಿ ನೋಡ್ಬೋದು ನೀವು. ಇದು ಈಗ ಹೂ ಕೀಳ್ತಾ ಇದೆ. ಜೇನುಹುಳಗಳು ಕಾಣ್ತವೆ, ಆವಾಗವಾಗ ಬರ್ತಾ ಇರುತ್ತೆ ಜೇನುಹುಳಗಳನ್ನು. ಯಾಕಪ್ಪ ಅಂದರೆ ಅದೇ ಮಕರಂದ ಹೀರಕ್ಕೆ ಬರ್ತಾ ಇದೆ. ಅದೇ ತಾನೇ ಪಾಲಿನೇಷನ್ ಮಾಡೋಕ್ಕೆ ಹೆಲ್ಪ್ ಮಾಡೋದು ರೈತರಿಗೆ. ನೋಡ್ತಾ ಇರ್ಬೋದು, ಇದರಲ್ಲೂ ಅಷ್ಟೇ ನೋಡ್ರಿ, ಇದು ಆಗ್ತಾ ಇದೆ, ಎಲ್ಲ ಹೋಗ್ಬಿಟ್ಟಿದೆ. ಇದು ನೋಡ್ಬೋದು. ಅಡಿಕೆ ಗಿಡಗಳಿಗೆ ಸ್ವಲ್ಪ ನೀರು ಬೇಕಿದೆ, ಹೀಟ್ ಆಗುತ್ತೆ ಇದು ಭಾಳ. ಸೂರ್ಯಕಾಂತಿ ಹಾಕಿದರೆ ಒಂಥರ ಶಾಖ ಬಡ್ದಂಗೆ ಆಗುತ್ತೆ. ಆದರೂ ನಾವು ಒಂದು ಲೈವ್ ಟೆಸ್ಟ್ ನೋಡೋಣ ಅಂತ ಮಾಡಿರೋದು. ಹಾಗಾಗಿ ಇಲ್ಲೆಲ್ಲ ನೀರು ಬಿಟ್ಟಿದ್ದೀವಿ ನೋಡಿ, ಒಂದು 5 ಸಾಲ ಹಾಕಿದ್ದೀವಿ. ಇಲ್ಲಿ ನೋಡ್ಬೋದು, ಇದನ್ನು ಕೂಡ ಅಷ್ಟೇ. ನೋಡಿ ಜೇನು, ಸಾರಿ, ಜೇನು ಮಕರಂದ ಇರ್ತದೆ ನೋಡ್ರಿ, ಕಾಣ್ತಾ ಇರ್ಬೋದು. ಪಾಲಿನೇಷನ್ ಮಾಡ್ತಾರೆ. ಪಾಲಿನೇಷನ್ ಆಗ್ತಾ ಇದೆ, ಪರವಾಗಿಲ್ಲ, ಚೆನ್ನಾಗಿದೆ. ಇದಕ್ಕೂ ಅಷ್ಟೇ ಒಂದು 5 ಸಾಲ ಹಾಕಿದ್ದೀವಿ, ಇಲ್ಲ 5 ಸಾಲ ಹಾಕಿದ್ದೀವಿ. ಇದಕ್ಕೆ ನೀರು ಹಾಸ್ಬೇಕು, ಹಾಸಿದ್ದೀವಿ. ಇಲ್ಲಿ ಮಾಡ್ತಾ ಕಾಣ್ತಾ ಇದೆಯಾ? ಈ ರೀತಿ ಗಾಳಿ ಇದೆ, ಭಾಳ ಗಾಳಿ ಸಖತ್ತಾಗಿದೆ. ಇದನ್ನು ಅಷ್ಟೇ, ಈಗ ಈ ಸಲ ಇಲ್ಲಿ ಯಾಕಂತ ಹೀಗೆ ಹೂ ಕಿತ್ತಿದೆ, ಪರವಾಗಿಲ್ಲ. ಹೀಗೆ ಇದು ಸಣ್ಣದು ಇದ್ರೆ ಇದನ್ನು ಆಗಿಲ್ಲ, ಆಗಬೇಕು. ಈ ಥರ 5 ಸಾಲು ಮಾಡಿದ್ದೀವಿ. ಅಂತರ ಬೆಳೆ ಕೂಡ ಮಾಡ್ಬೋದು. ನಾವು ಅಂತರ ಬೆಳೆಯಾಗಿ ಅಲಸಂದಿ ಮಾಡಿದ್ವಿ. ಸೂರ್ಯಕಾಂತಿ ಒಂದು 5 ಸಾಲು ನೋಡೋಣ ಅಂತ ಹಾಕಿದ್ವಿ ಅಷ್ಟೇ. ಹಂಗಾಗಿ ಏನಲ್ಲ, ಕಳೆಗಳು ಭಾಳ ಇದಾವೆ. ಕಳೆಗಳು ನಿರ್ವಹಣೆ ಮಾಡಬೇಕು. ಕಾಂಗ್ರೆಸ್ ಅದು ಇದು ಭಾಳನೇ ಬರುತ್ತೆ. ಇಲ್ಲಿ ನೋಡ್ಬೋದು ನೀವು, ಅಲಸಂದಿ ಹಾಕಿದ್ವಿ. ಇದು ನೀರಿರೋದ ಕಾರಣ ಹೋಗೋಕ್ಕಾಗಲ್ಲ, ನೀರು ಬಿಟ್ಟಿದ್ದೀವಲ್ಲ, ಹಾಗಾಗಿ ಅಲಸಂದಿನೂ ಕಿತ್ತ ಒಂದೊಂದು ಅಲಸಂದಿ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೀನಿ. ಹಾಂ, ಓಕೆ. ಎಲ್ಲರೂ ನೋಡಿದ್ರಲ್ಲ, ಈ ಸೂರ್ಯಕಾಂತಿ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ, ಲೈಕ್ ಮಾಡಿ. ನಾವು ನೀರು ಬಿಡ್ತಾ ಇದ್ದೀವಿ. Okay friends, bye.